ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ ನವೆಂಬರ್ 19ರಿಂದ ನಡೆಯುತ್ತಿರುವ ಕಲೋತ್ಸವ ಜನರ ಗಮನ ಸೆಳೆದಿದೆ. ತೆಂಗಿನ ಸೀಮೆಯ ಸೊಗಡಿನ ಕಲೋತ್ಸವದ ಎರಡನೇ ದಿನದ Janapada Sambhrama ಕಾರ್ಯಕ್ರಮಗಳು ಅಪಾರ ಜನಸ್ತೋಮದ ನಡುವೆ ಗುರುವಾರ ವಿಜೃಂಭಣೆಯಿಂದ ನಡೆದವು. ತಿಪಟೂರು ತಾಲೂಕು ಆಡಳಿತ, ಕಲಾಕೃತಿ ಸಂಘಟನೆ, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಏರ್ಪಡಿಸಲಾಗಿರುವ ಈ ಕಾರ್ಯಕ್ರಮವು ಈ ಪ್ರದೇಶದ ಜನರಲ್ಲಿ ಅಚ್ಚಳಿಯದೆ ನೆನಪಾಗಿ ಉಳಿಯಲಿದೆ ಅಂತೇಳಿ ಜಾನಪದ ಸಂಭ್ರಮಕ್ಕೆ ಚಾಲನೆ ನೀಡಿದ ಸ್ಥಳೀಯ ಶಾಸಕರಾದ ಕೆ ಷಡಾಕ್ಷರಿ ಅವರು ಹೇಳಿದ್ರು. ತಿಪಟೂರು ಹಾಗೂ ಆಸುಪಾಸಿನ ಪ್ರದೇಶದ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಉನ್ನತಿಯನ್ನ ಗಮನದಲ್ಲಿರಿಸಿಕೊಂಡು ವೈದ್ಯರು ಹಾಗೂ ಸಮಾಜದ ಸೇವಾಸಕ್ತರಾದ Dr GS Sridhar ಅವರು ಈ ಮಹತ್ವದ ಪರಿಕಲ್ಪನೆಯ ಕಾರ್ಯಕ್ರಮದ ಹಿಂದಿನ ಪ್ರಮುಖ ವ್ಯಕ್ತಿಯಾಗಿದ್ದಾರೆ. ತಾಲೂಕು ಆಡಳಿತ, ಕಲಾಕೃತಿ ಕಲೋತ್ಸವ ಸಮಿತಿ, ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕನ್ನಡ ಪರ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಿಪಟೂರಿನ ಸಾಂಸ್ಕೃತಿಕ ಅಸ್ಮಿತೆಯನ್ನು ಸದೃಢಗೊಳಿಸುವ, ಯುವ ಜನತೆಯ ಆಕಾಂಕ್ಷೆಗಳನ್ನು ಉನ್ನತಗೊಳಿಸುವ, ಮಹಿಳೆಯರನ್ನ ಸಬಲಗೊಳಿಸುವ ಹಾಗೂ ರೈತ ಸಮುದಾಯವನ್ನ ಕೇಂದ್ರೀಕರಿಸಿದ ಜನಸಮುದಾಯದ ಹಬ್ಬ ಇದಾಗಿದೆ. ಡಾಕ್ಟರ್ ಶ್ರೀಧರ್ ಅವರ ದೃಢ ಸಂಕಲ್ಪದಿಂದಾಗಿ ಕಲೋತ್ಸವವು ಅಧಿಕೃತವಾಗಿ ಇಡೀ ತಾಲೂಕಿನ ಕಾರ್ಯಕ್ರಮವಾಗಿ ಮಾರ್ಪಟ್ಟಿದೆ. ಸರ್ವ ಪಕ್ಷಗಳ ಜನಪ್ರತಿನಿಧಿಗಳು, ಧಾರ್ಮಿಕ ಗುರುಗಳು, ಸಾಂಸ್ಕೃತಿಕ ತಂಡಗಳು ಹಾಗೂ ಹತ್ತಾರು ಸಾವಿರ ಜನರು ಕಲಿತು ಸಂಭ್ರಮಿಸುವ ಉತ್ಸವವಾಗಿದೆ. ಡಾಕ್ಟರ್ ಶ್ರೀಧರ್ ಅವರ ಉದ್ದೇಶ ಸ್ಪಷ್ಟವಾಗಿದೆ. ತಿಪಟೂರಿನ ಅಸ್ಮಿತೆಯನ್ನು ಸಾರುವ ಕಲೆ ಹಾಗೂ ಪರಂಪರೆಯನ್ನು ಸಂಭ್ರಮಿಸುವುದೇ ಅವರ ಆಶಯವಾಗಿದೆ. ಅದು ಈ ಕಲೋತ್ಸವದಲ್ಲಿ ಅಪೂರ್ವ ಭವ್ಯತೆಯೊಂದಿಗೆ ಹಾಗೂ ಬೃಹತ್ ಜನಸ್ತೋಮದ ಪಾಲ್ಗೊಳ್ಳುವಿಕೆಯೊಂದಿಗೆ ಹೊಸ ಮಜಲಿಗೆ ಏರಿದೆ. ಬೆಳಗ್ಗೆ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಕನ್ನಡಾಂಬೆಯ ಭಾವಚಿತ್ರ ಹೊತ್ತ ಆನೆ ಅಂಬಾರಿಯ ಮೆರವಣಿಗೆಯೊಂದಿಗೆ ದಿನದ ಕಾರ್ಯಕ್ರಮಗಳು ಆರಂಭಗೊಂಡವು. ಆನಂತರ ಶಾಲಾ ಮಕ್ಕಳಿಗೆ ಸ್ಥಳದಲ್ಲೇ ಚಿತ್ರ ಬರೆಯುವ ಸ್ಪರ್ಧೆ, ಸಾಕು ಪ್ರಾಣಿಗಳ ಪ್ರದರ್ಶನ, ಶಾಲಾ ಮಕ್ಕಳಿಗೆ ಚರ್ಚಾ ಸ್ಪರ್ಧೆ, ಕ್ರೀಡಾಕೂಟ, ಮಕ್ಕಳ ಸಾಹಿತ್ಯ ಸಮ್ಮೇಳನ ಮತ್ತು ಆರೋಗ್ಯಕ್ಕಾಗಿ ಯೋಗ ಕಾರ್ಯಕ್ರಮಗಳು ಗಮನ ಸೆಳೆದ್ವು. ಸಂಜೆ ರಂಗಗೀತೆಗಳ ಮಾಧುರ್ಯವು ಪ್ರೇಕ್ಷಕರಿಗೆ ರಂಜನೆಯನ್ನ ಉಣಬಡಿಸಿದ್ವು. ಇದೇ ಶುಕ್ರವಾರ ಕಲಾ ಸಂಭ್ರಮಕ್ಕೆ ಕೊನೆ ದಿನವಾಗಿದ್ದು, ಬೆಳಗ್ಗೆ 9ಕ್ಕೆ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯೊಂದಿಗೆ ಕಾರ್ಯಕ್ರಮಗಳು ಆರಂಭಗೊಳ್ಳಲಿವೆ. ಆನಂತರ ವಿವಿಧ ಸ್ಪರ್ಧೆಗಳು ನಡೆಯಲಿವೆ. ಸಮಾರೋಪ ಕಾರ್ಯಕ್ರಮದಲ್ಲಿ ಖ್ಯಾತ ಸಿನಿಮಾ ನಟಿ ಉಮಾಶ್ರೀ ಅವರಿಗೆ ಕಲ್ಪತರು ರತ್ನ ಪ್ರಶಸ್ತಿ ಪ್ರದಾನ ನಡೆಯಲಿದೆ. ಇದೇ ವೇಳೆ ತೆಂಗು ಉತ್ಪನ್ನಗಳ ಹಾಗೂ ಕೃಷಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ.